ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಪುರಸಭೆ ಅಧ್ಯಕ್ಷರಾದ ಆನಂದ್ ಟೈಗರ್ ಅವರ ನೇತೃತ್ವದಲ್ಲಿ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ ಖರ್ಗೆ ಅವರಿಗೆ 46ನೇ ಹುಟ್ಟುಹಬ್ಬದ ಅಂಗವಾಗಿ ಅಂಗವಿಕಲರಿಗೆ ಮತ್ತು ನಗರವನ್ನ ಶುಚಿಯಾಗಿ ಇಡುವ ಎಲ್ಲ ಪೌರ ಕಾರ್ಮಿಕರಿಗೆ ಸನ್ಮಾನ ಮಾಡಿ ಅವರೆಲ್ಲರಿಗೂ ಆಹಾರ ಧಾನ್ಯಗಳ ಕಿಟ್ಗಳನ್ನು ವಿತರಣೆ ಮಾಡುವ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಪುರಸಭೆ ಅಧ್ಯಕ್ಷರಾದ ಆನಂದ್ ಟೈಗರ್ ಅವರು ಮಾತನಾಡಿ,
ವೈಖರಿ ಹೆಂಗಿರ್ತದಪ್ಪ ಅಂತಂದ್ರೆ, ಆ ಕಾರ್ಯ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನು ನೋಡಿದ್ರೆ ನಮಗೇನೋ ಒಂಥರ ಹುಮ್ಮಸ್ಸು, ಚೇತನ. ಅವ್ರ ಕೆಲಸ ಮಾಡಬೇಕು, ಅಭಿವೃದ್ಧಿ ಪರ ಚಿಂತನೆ ಹೋಗ್ತಕ್ಕಂಥ ವ್ಯಕ್ತಿತ್ವ, ಅದನ್ನು ನೋಡಿ ನಾವು ಕೆಲಸ ಮಾಡ್ತಕ್ಕಂಥದ್ದನ್ನ ನಾವು ಕಲಿಬೇಕು ಎಂಬಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊತೀವಿ. ಇವತ್ತ ಇಂಥವರ ಖರ್ಗೆ ಸಾಹೇಬರ ಬರ್ತ್ಡೇ, ಹುಟ್ಟುಹಬ್ಬದ ಪ್ರಯುಕ್ತ ಏನು ನಗರವನ್ನ ಸ್ವಚ್ಛತೆ ಮಾಡ್ತಕ್ಕಂಥ ಹಾಗೂ ಅಂಗವಿಕಲರು, ಅಂಧರು ಅವ್ರಿಗೆ ಕರೆಸಿ ಸನ್ಮಾನಿಸಿ ಅವರಿಗೆ ಗೌರವವನ್ನ ಮಾಡಬೇಕು ಎಂಬಕ್ಕಂಥ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನ ನಾನು ಹಮ್ಮಿಕೊಂಡಿದ್ದೀನಿ. ಇವತ್ತು ಪ್ರಿಯಾಂಕ್ ಖರ್ಗೆ ಸಾಹೇಬರು ಅವರ ಆಡಳಿತದಲ್ಲಿ ಭ್ರಷ್ಟ, ದುಷ್ಟ, ಕಳ್ಳಕಾಕರ, ದುಷ್ಕರ್ಮಿಗಳ ನಿದ್ದೆಗೆಡಿಸ್ತಕ್ಕಂಥ ನಾಯಕರು ಯಾರಾದರೂ ಇದ್ರೆ ಅದು ಪ್ರಿಯಾಂಕ್ ಖರ್ಗೆ ಸಾಹೇಬರ. ಇವತ್ತ ಅವ್ರು ಮಾಡ್ತಕ್ಕಂಥ ಆಡಳಿತದಲ್ಲಿ ಯಾವುದೇ ಸ್ವಜಾತಿ ಪಕ್ಷ ಇಲ್ಲ, ಭೇದ ಭಾವ ಇಲ್ಲ, ಯಾವುದೇ ಸ್ವಾರ್ಥ ಇಲ್ಲ, ಭ್ರಷ್ಟತೆ ಇಲ್ಲ. ಏನು ಉತ್ತಮ ಆಡಳಿತವನ್ನ ನೀಡಬರ್ತಕ್ಕಂಥ ವ್ಯಕ್ತಿತ್ವ ಇಡೀ ರಾಜ್ಯದಲ್ಲಿ ಪ್ರಿಯಾಂಕ ಖರ್ಗೆ ಸಾಹೇಬರು. ಇವತ್ತ ಕರ್ನಾಟಕವನ್ನ ಅಭಿವೃದ್ಧಿ ಕೊಂಡೊಯ್ತಕ್ಕಂಥ ಕೆಲಸ ಮಾನ್ಯ ಪ್ರಿಯಾಂಕ ಖರ್ಗೆ ಸಾಹೇಬರು ಮಾಡ್ತಾರೆ. ಇವತ್ತ ಬಡವರಿಗೆ, ದೀನದಲಿತರಿಗೆ, ನೊಂದವರಿಗೆ ಧ್ವನಿಯಾಗ್ಯಾರ. ಇವತ್ತ ರಾಜ್ಯದಲ್ಲಿ ಅನೇಕ ಏನು ಉದ್ಯೋಗವನ್ನ ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಮಾಡತ್ತಾರ. ಏನು ಅಂತಾರಾಷ್ಟ್ರ ಮಟ್ಟದಿಂದ ಉದ್ದಿಮೆದಾರರನ್ನ ಕರೆಸಿ ಬಂಡವಾಳ, ಕೋಟ್ಯಾಂತರ ರೂಪಾಯಿ ಬಂಡವಾಳನ್ನ ಹೂಡಿ ಲಕ್ಷಾಂತರ ಉದ್ಯೋಗವನ್ನ ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು ಮಾಡ್ತಾರೆ. ಇವತ್ತ ಈ ಹಿಂದೆ ಮಾಡಿರ್ತಕ್ಕಂಥ ಈಗಾಗಲೇ ಯೋಜನೆಗಳು ಹೇಳಿದ್ರು. ಏನು ಐರಾವತ್ ಯೋಜನೆ, ಅವ್ರು ಮಾಡಿರ್ತಕ್ಕಂಥ ಯೋಜನೆಗಳು ಅಂತಿತ್ತಲ್ಲ. ಇವತ್ತ ಎಲ್ಲರೂ ಕೂಡ ಏನು ಸ್ವಾವಲಂಬಿಯಾಗಿ ಬದುಕನ್ನ ಸಾಗಿಸಲಿ ಎಂಬಕ್ಕಂಥ ನಿಟ್ಟಿನಲ್ಲಿ ಐರಾವತ ಯೋಜನೆ ತಂದು 5 ಲಕ್ಷ ಸಬ್ಸಿಡಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಅದು ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಅತಿ ಹೆಚ್ಚು ಏನು ವಾಹನಗಳನ್ನ ಸ್ವಾವಲಂಬಿ ಜೀವನ ಸೃಷ್ಟಿ ಮಾಡ್ಲಕ್ಕ ಅನುವು ಮಾಡಿಕೊಟ್ಟಿರ್ತಕ್ಕಂಥದ್ದು. ಇವತ್ತು ಹಾಗೆ ಪ್ರಬುದ್ಧ ಯೋಜನೆ, ಈಗ ಪ್ರವಾಸೋದ್ಯಮ ಇದ್ದಾಗ ಐರಾವತಿ ಯೋಜನೆ ಅಂತಂದ್ರು, ಸೋಷಿಯಲ್ ವೆಲ್ಫೇರ್ ಯೋಜನೆ ಅದೇ ರೀತಿ ಪ್ರಬುದ್ಧ ಯೋಜನೆ ಅಂತ ತರ್ತಾರ. ಅದರಲ್ಲಿ ಏನು.
SC ST ಏನೋ ಎಲ್ಲ ವಿದ್ಯಾರ್ಥಿಗಳು ಹೊರದೇಶದಾಗ ಓದ್ತಕ್ಕಂಥ ಯೋಜನೆಯನ್ನು ತಂದು ವಿದ್ಯಾರ್ಥಿಗಳ ಶೈಕ್ಷಣಿಕ ಜೀವನಕ್ಕೆ ಏನೋ ಒಂದು ಬಲವನ್ನು ತುಂಬತಕ್ಕಂಥ ಕೆಲಸ ಮಾನ್ಯ ಪ್ರಿಯಾಂಕ ಖರ್ಗೆ ಸಾಹೇಬ್ ಮಾಡ್ತಾರೆ. ಅದೇ ರೀತಿ ಏನು ಉದ್ಯೋಗ ಖಾತ್ರಿ ಯೋಜನೆ ಸಂದರ್ಭದಲ್ಲಿ ಇವತ್ತು ಮಹಾತ್ಮ ರಾಷ್ಟ್ರೀಯ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಏನದ, ಅದಕ್ಕೆ ಏನು ನೇರವಾಗಿ ಕಾರ್ಮಿಕರಿಗೆ ದುಡ್ಡು ತಲುಪ್ತಕ್ಕಂಥ ಕ್ರಮವನ್ನ ಏನು ಜಾರಿ ಮಾಡ್ತಕ್ಕಂಥ ಕೆಲಸ ಪ್ರಿಯಾಂಕ್ ಖರ್ಗೆ ಸಾಹೇಬ್ ಮಾಡ್ತಾರೆ. ಇನ್ನು ಹತ್ತು ಹಲವಾರು ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ಇವತ್ತು ಜನಪರವಾಗಿ ಹಮ್ಮಿಕೊಂಡಿರ್ತಕ್ಕಂಥದ್ದನ್ನ ನಾವೆಲ್ಲ ಕಂಡಿದ್ದೀವಿ. ಇವತ್ತು ಏನು ಭಾರತದ ಸಂವಿಧಾನದ ಆಶಯಗಳಾದ ಸಮತಾವಾದ, ಪ್ರಜಾತಂತ್ರದ ಅಡಿಪಾಯದ ಮೇಲೆ ಎಲ್ರಿಗೂ ಸಮಾನತೆ, ಸಾಮಾಜಿಕ ನ್ಯಾಯ, ಸಹೋದರತ್ವ ಮೌಲ್ಯಗಳನ್ನ ಎತ್ತಿ ಹಿಡಿತಕ್ಕಂಥ ಕೆಲಸವನ್ನ, ಕಾರ್ಯವನ್ನ, ಒಳ್ಳೆಯ ಆಡಳಿತವನ್ನ ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬ್ ಮಾಡ್ಲತ್ತಾರ. ಇವತ್ತ ಹಸಿದವರ, ನೊಂದವರ, ಬಡವರ ಪರ ಯೋಜನೆಗಳನ್ನ ಜಾರಿಗೆ ತಂದು ಅವರ ಗೌರವಯುತ ಬದುಕನ್ನ ನಡೆಸ್ತಕ್ಕಂಥ ಕೆಲಸ ಮಾನ್ಯ ಪ್ರಿಯಾಂಕ ಖರ್ಗೆ ಸಾಹೇಬ್ ಮಾಡ್ತಾರೆ. ಹಾಗಾಗಿ ಅವರ ಕಾರ್ಯವೈಖರಿ, ನೇರದಿಟ್ಟ ಏನು ನಿರಂತರ ಏನು ಹೋರಾಟ, ಅವರ ಅಭಿವೃದ್ಧಿ ಕಾರ್ಯಗಳನ್ನ ನಾವೆಲ್ಲರೂ ಕೂಡ ಇವತ್ತ ಕೊಂಡಾಡಬೇಕಾಗ್ತದ, ಇವತ್ತು ಅವರನ್ನ ನೆನಸ್ಕೊಳ್ಬೇಕಾಗ್ತದ. ಇಂಥ ಏನು ಒಬ್ಬ ಏನು ಪ್ರಿಯಾಂಕ ಖರ್ಗೆ ಸಾಹೇಬರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲರೂ ಕೂಡ ಅವ್ರು ಮಾಡಿರ್ತಕ್ಕಂಥ ಕಾರ್ಯವನ್ನ ಮೆಲುಕು ಹಾಕ್ತಾ, ಅವರು ಏನು ಸಾಮಾಜಿಕ ನ್ಯಾಯ ಮತ್ತು ಸಮಾನತೆಗಾಗಿ ಹೋರಾಡಿರ್ತಕ್ಕಂಥ ಮಹಾಪುರುಷರ, ಮಹನೀಯರ ಸಿದ್ಧಾಂತ ಆದರ್ಶದಲ್ಲಿ ನಡೀತಾ ಇದ್ದಾರೆ. ಇವತ್ತ ಅಂತ ಆದರ್ಶ ಸಿದ್ಧಾಂತ ಇವತ್ತ ಈ ನಾಡಿಗೆ ಬೇಕಾಗ್ಯದ. ಹಲವಾರು ಕಾರ್ಯಗಳನ್ನ ಮಾಡ್ತಾ ಹೆಸರುವಾಸಿಯಾಗಿ ಈ ರಾಜ್ಯದಲ್ಲಿ ಅಭಿವೃದ್ಧಿತ ಕೆಲಸವನ್ನ ಮಾಡ್ತಕ್ಕಂಥ ಮಾನ್ಯ ಪ್ರಿಯಾಂಕ ಖರ್ಗೆ ಸಾಹೇಬರಿಗೆ ಏನು ಎಲ್ಲ ಮಹಾಪುರುಷರ, ಮಹನೀಯರ ಆಶೀರ್ವಾದ ಇರಲಿ. ಅದೇ ರೀತಿ ಅವರು ಯಾವಾಗಲೂ ಸದಾ ಶಾಂತಿ, ನೆಮ್ಮದಿ, ಸಮೃದ್ಧಿಯಿಂದ ಇರಲಿ. ಅದೇ ರೀತಿ ಅವರು ಮುಂಬರ್ತಕ್ಕಂಥ ದಿನಗಳಲ್ಲಿ ಏನು ಈ ರಾಜ್ಯ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ, ದೇಶದ ಪ್ರಧಾನಮಂತ್ರಿಯಾಗಿ ಇನ್ನೂ ಹೆಚ್ಚಿನ ಸೇವೆಯನ್ನ ಜನರಿಗೆ ಸಲ್ಲಿಸಲಿ ಎಂಬಕ್ಕಂಥ ಆಶಯ ನುಡಿಗಳೊಂದಿಗೆ ನಾನು
ಕರ್ನಾಟಕ ರಾಜ್ಯ ಅಭಿವೃದ್ಧಿ ಕಾರ್ಯಗಳಿಂದ ಜನರ ಪ್ರೀತಿ ಗಳಿಸಿದ ಸನ್ಮಾನ್ಯ ಸಚಿವರಾದ ಪ್ರಿಯಾಂಕ ಖರ್ಗೆ ಅವರು ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ಆಶಯಗಳನ್ನ ನೇರ ನಡೆನುಡಿಯ ಮೂಲಕ, ದಿಟ್ಟ ನಿರ್ಧಾರದ ಮೂಲಕ ಕರ್ನಾಟಕ ರಾಜ್ಯದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳಿಂದ ಜನರ ಪ್ರೀತಿ ಗಳಿಸಿದ್ದಾರೆಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಪುರಸಭೆ ಅಧಿಕಾರಿಗಳಾದ ಕಾಶಿನಾಥ್ ದನ್ನಿ, ಪುರಸಭೆ ಸದಸ್ಯರಾದ ಅಬ್ದುಲ್ ಬಾಸಿದ್, ಅನ್ವರ್ ಖತೀಬ್, ಸೈಯದ್ ಶಬ್ಬೀರ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಶಶಿ ಮೇತ್ರಿ ಮತ್ತು ಅನೇಕ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಅಂಗವಿಕಲ ಪೌರ ಕಾರ್ಮಿಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ನಾಗರಾಜ್ ಪಾಟೀಲ್, C9 KANNADA, Chincholi.